ನಿಗಮ, ಕರ್ನಾಟಕ ಸರ್ಕಾರ, ಶಾಸಕರು, ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರ, ಅಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿ. ನಿಮ್ಮ ನಿಷ್ಠೆ, ಸಮಾಜದ ಸೇವೆಗೆ ಕೊಡುಗೆ ಮತ್ತು ಜನರ ಕಲ್ಯಾಣಕ್ಕಾಗಿ ತೆಗೆದುಕೊಂಡ ನಿರ್ಧಾರಗಳು.
ಈಗಾಗಲೇ ನಮ್ಮ ಪ್ರಾಧ್ಯಾಪಕರೊಬ್ಬರು ಹೇಳಿದರು, ಇಡೀ ಜಿಲ್ಲೆಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಕಾಲೇಜಲ್ಲಿರುವಂತಹ ವಿದ್ಯಾರ್ಥಿಗಳು ಎಲ್ಲೂ ಇಲ್ಲ, ಅಷ್ಟು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಇದೆ ಅಂತ ಹೇಳಿದರೆ ಬಹುಶಃ ಈ ಕಾಲೇಜಿಗೆ ಸಿಕ್ಕಿರುವಂತಹ ಗೌರವ ಅಂತ ನಾನು ತಿಳ್ಕೊಂಡಿದ್ದೇನೆ ಬಂಧುಗಳೇ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಇದಕ್ಕೆ ಕಾರಣ ಇಲ್ಲಿಯ ನಮ್ಮ ಪ್ರಿನ್ಸಿಪಾಲರು ಮತ್ತು ಎಲ್ಲ ಅಧ್ಯಾಪಕರು, ಜೊತೆಗೆ ನಮ್ಮ CDCಯ ಎಲ್ಲ ಗೌರವಿತ ಸದಸ್ಯರುಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಸರಿಯ ನ್ಯಾಕ್ ಕಮಿಟಿ ಬಂದಾಗ, ನ್ಯಾಕ್ ಕಮಿಟಿ ಬಂದಾಗ ಆ ಕಮಿಟಿಯವರು ಆಶ್ಚರ್ಯ ಬಿದ್ದರಂತೆ, ಏನ್ ಈ ಕಾಲೇಜ್ ಈ ತರ ಇದೆ, ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ, ಮತ್ತೆ ಎಲ್ಲರೂ ಬರ್ತಾರ ಈ ಕಾಲೇಜಿಗೆ ಮೀಟಿಂಗ್ ಬರ್ತಾರ, ಅವ್ರು ಬರ್ತಾರ ಅಥವಾ MLA ಬರ್ತಾರ ಅಂತ ಕೇಳಿದ್ರಂತೆ. ಇಲ್ಲ, MLA ತಿಂಗಳ ವರ್ಷಕ್ಕೆ ಮೂರ್ನಾಲ್ಕು ಸರಿ ಯಾರು ಬಂದೇ ಬರ್ತಾರ ಅಂತ ಹೇಳಿದ್ರೆ ಅವ್ರಿಗೆ ಆಶ್ಚರ್ಯ ಇದೆ. ಅಂದ್ರೆ ಆ ಭಾಗದಲ್ಲಿ ಯಾವುದೇ MLAಗಳು ಇರ್ಬೋದು ಅಥವಾ ಜನಪ್ರತಿನಿಧಿಗಳು ಆ ಕಾಲೇಜಿನ ಬಗ್ಗೆ ಅಷ್ಟೊಂದು ಆಸಕ್ತಿ ಇರ್ಲಿಲ್ವೋ ಏನೋ ಗೊತ್ತಿಲ್ಲ. ಅವರು ಖುಷಿಯಾಗಿ ಸಂತೋಷದಿಂದ ನಮಗೆ ನ್ಯಾಕ್ನ ಬಿ ಬೆಸ್ಟ್ ಅಂತ ಹೇಳಿ B++ ಅಂತ ಮಾಡಿ ಇವತ್ತು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರೆಷ್ಟು ಖುಷಿಯಾಗಿರ್ಬೋದು ನಮ್ಮ ಕಾಲೇಜಿನ ಬಗ್ಗೆ ಅಂತ. ಅದಕ್ಕೆ ಹೇಳೋದು, ನಮ್ಮ ಸಾಗರದ ಎಲ್ಲ ಕಾಲೇಜುಗಳಲ್ಲೂ ಸಹ ಅತ್ಯಂತ ಉನ್ನತ ಮಟ್ಟದ ಶಿಕ್ಷಣವನ್ನ ನಾವು ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ನನಗೆ ಹೆಮ್ಮೆ ಆಗುತ್ತೆ, ನನಗೆ ಹೆಮ್ಮೆ ಆಗುತ್ತೆ. ನಾನು ಯಾವತ್ತೂ ಸಹ 2004ರಲ್ಲಿ ಈ ತಾಲೂಕಿನ MLA ಆಗಿ ಬಂದ ಮ್ಯಾಗಿಂದ ಶುರುವಾಗಿದ್ದ. ಹಾಗೆ ವಿದ್ಯಾರ್ಥಿಗಳೇ, ಇವತ್ತು ನಿಮಗೆ ಭವಿಷ್ಯ ಇದೆ. ಈ ರೀತಿಯ ಶಿಕ್ಷಣ ಮತ್ತೆಲ್ಲೂ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಒಂದು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಈ ರೀತಿಯ ಉನ್ನತವಾದಂತ ಶಿಕ್ಷಣವನ್ನ ಇಷ್ಟರ ಮಟ್ಟಿಗೆ ಕೊಡುವಂಥದ್ದು ಎಲ್ಲೂ ಸಹ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇವತ್ತು ನಮ್ಮ ಶಿಕ್ಷಕ, ಇವತ್ತು ಪ್ರಾಧ್ಯಾಪಕರು ಮತ್ತು ಪ್ರಿನ್ಸಿಪಾಲ್ರಿಗೆಲ್ಲ ಹೇಳ್ಬೇಕಾಗುತ್ತೆ, ಅವರೆಲ್ಲರ ಶ್ರಮ, ಅವರೆಲ್ಲರ ಶ್ರಮದಿಂದ ಇವತ್ತು ಕಾಲೇಜ್ ಇಷ್ಟು ಮಟ್ಟಕ್ಕೆ ನಮ್ಗೆ ಬಂದಿದೆ ಅಂತ ಹೇಳಿದ್ರೆ ಖುಷಿ ಆಗತ್ತೆ. ನಾನು ಹೇಳಿದ್ನಲ್ಲ, ನಮ್ಮ ಉನ್ನತ ಶಿಕ್ಷಣ ಸಚಿವರು ನನ್ನ ಆತ್ಮೀಯ ಸ್ನೇಹಿತರು ಸುಧಾಕರ್ ಅವರು. ಅವರು ಏನೇ ನಾವು ಕೇಳಿದ್ರು ಅವ್ರು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಈ ಕಾಲೇಜಿಗೆ ಮಕ್ಕಳೇ ನಿಮಗೆ ಏನೇ ಸೌಲಭ್ಯಗಳು ಕೊರತೆನೇ ಆಗಬಾರ್ದು, ಅದು ನೋಡ್ಕೊಳ್ಳೋ ಜವಾಬ್ದಾರಿ ನಾವೊಬ್ಬ MLA ಆಗಿ ನಾನು ಮಾಡ್ಕೊಡ್ತೇನೆ. ಓದೋದೇ ಮಾತ್ರ ನಿಮ್ಮ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೇನೆ ಇವತ್ತು. ಯಾಕಂದ್ರೆ ಇವತ್ತು ವಿದ್ಯಾರ್ಥಿಗಳಿಗೆ ಭವಿಷ್ಯ ಇದೆ, ಆ ಭವಿಷ್ಯವನ್ನ ಕಳ್ಕೊಳಕ್ ಹೋಗಬೇಡಿ. ನಿಮ್ಮ ಶಿಕ್ಷಣ ಇವತ್ತೇನು ವಿದ್ಯಾರ್ಥಿಗಳು ಇವತ್ತೇನ್ ಚೆನ್ನಾಗಿ ಓದ್ ಹೋಗ್ತಾ ಇದ್ರಿ, ಭವಿಷ್ಯ ತುಂಬಾ ಚೆನ್ನಾಗಿದೆ. ಈಗ ಹೊರದೇಶದಲ್ಲಿ ಕಾರ್ಪೆಟ್ ಹಾಕಿ ನಮ್ಮ ಭಾರತೀಯರನ್ನ ಬರಮಾಡ್ಕೊಳ್ತಾ ಇದ್ದಾರೆ, ಬನ್ನಿ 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 ಅಂತ. ಇದಕ್ಕಿಂತ ಇನ್ನೇನ್ ಬೇಕಾಗಿದೆ ನಿಮಗಲ್ವಾ? ಇಲ್ಲ, ಭವಿಷ್ಯದ ಮುಂದಿನ ನಾಯಕಿಯರು ನೀವೆಲ್ಲರೂ. ಯಾಕಂದ್ರೆ ದಿವಂಗತ ಇಂದಿರಾ ಗಾಂಧಿಯವರ ಹೆಸರನ್ನಿಟ್ಟಿರುವಂತ ಈ ಒಂದು ಸಂಸ್ಥೆಗೆ ನಿಜವಾಗ್ಲೂ ನೀವು ಸಹ ನಮ್ಮಂತರೇ ಸಲ್ಯೂಟ್ ಹೊಡೆಯುವಂತ ವ್ಯಕ್ತಿಗಳಾಗ್ಬೇಕನ್ನೋದೇ ನನ್ನ ಆಸೆ. ನೀವೇನಿದೆ ಗೊತ್ತಾ, ನಾವು ನಿಮಗೆ ನೀವು ಸಲ್ಯೂಟ್ ಹೊಡಿಬೇಕು, ನಾನು ಅಂತ ವ್ಯಕ್ತಿಗಳಾಗ್ಬೇಕನ್ನೋದೇ ನನಗೆ ಆಸೆ ಆಗುತ್ತೆ. ಅಂತ ವ್ಯಕ್ತಿಗಳು ನೀವು ಆಗ್ಬೇಕಂತ. ಯಾಕಂದ್ರೆ ನಮ್ಮ ಕಾಲದ ಭವಿಷ್ಯದಲ್ಲಿ ಏನು ಇರ್ಲಿಲ್ಲ. ಅವತ್ತಿನ ಶಿಕ್ಷಣ 20-30 ವರ್ಷದ ಹಿಂದೆ ಅವತ್ತಿನ ಶಿಕ್ಷಣವನ್ನ ನೋಡಿದ್ರೆ ಭಯ ಆಗ್ತಿತ್ತು. ಆ ಕಾಲದಲ್ಲೂ ಸಹ ನಮ್ಮ ತಂದೆ ತಾಯಿಗಳು ಶಿಕ್ಷಣವನ್ನ ಕೊಡ್ತಿದ್ರು. ಆದ್ರೆ ಇವತ್ತು ಹಾಗೆಲ್ಲ, ಮಾದರಿ ಶಿಕ್ಷಣ ಇವತ್ತು 20ನೇ ಶತಮಾನದಲ್ಲಿ ಕಂಪ್ಯೂಟರ್ ಯುಗದಲ್ಲಿ ಉನ್ನತ ಶಿಕ್ಷಣವನ್ನ ಸರ್ಕಾರಗಳು ಹೆಚ್ಚೆಚ್ಚು ಒತ್ತು ಕೊಡ್ತಿದ್ದಾರೆ. ಹಾಗಾಗಿ ಆ ಭವಿಷ್ಯ ನಿಮಗೆ ಸಿಕ್ಕಿದೆ, ಅದೆಲ್ಲ ನಿಮ್ಗೆ ಅನುಕೂಲ ಆಗ್ಲಿ. ಇವತ್ತು ಭಾರತ ಇವತ್ತು ಯಾವ ದೇಶಕ್ಕೆ ಬೇಕಾದ್ರೂ ಎಷ್ಟು ಬೇಕಾದ್ರೂ ಕೊಡುವಂತ ಚಾಲೆಂಜ್ ಬಂದಿದೆ ಅಂತ ಅದು ವಿದ್ಯಾಭ್ಯಾಸದಿಂದ ಮಾತ್ರ ಸಾಧ್ಯ ಆಗಿದೆ ನಮ್ಮ ಮಕ್ಕಳಿಗೆ. ಇವತ್ತು ಭಾರತೀಯರ ಯುಗ ಆಗಿದೆ ಇವತ್ತು. ಅದಕ್ಕೆ ಹೇಳೋದು, ನಿಮ್ಮ ಶಿಕ್ಷಣ ಚೆನ್ನಾಗಿರ್ಬೇಕು, ತಂದೆ ತಾಯಿಗಳ ಆಸೆಯನ್ನು ಈಡೇರಿಸುವಂತ ಮಕ್ಕಳು ನೀವು ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಚೆನ್ನಾಗಿ ಓದಿ ಈ ಕಾಲೇಜಿನ ಅಭಿವೃದ್ಧಿ ಇದರಲ್ಲಿ ಯಾವುದೇ ಕೊರತೆಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೀವು ಏನು ಓದ್ತಾ ಇದ್ದೀರಿ, ಇಲ್ಲಿ ಪ್ರಿನ್ಸಿಪಾಲ್ರು ಇಲ್ಲೆಲ್ಲ ಕಮಿಟಿಯವರು, ನ್ಯಾಕ್ ಕಮಿಟಿ ಬಂದಾಗ ಎಲ್ಲ ಚೆನ್ನಾಗಿ ಮಾಡಿದ್ದೀರಿ. ಏನೇನು ಈ ಕಾಲೇಜಿಗೆ ಬೇಕು ಇವತ್ತೆಲ್ಲ ನಮ್ಮ CDC ಮೆಂಬರ್ಸ್ಗೆಲ್ಲ ಹೇಳ್ತಾ ಇದ್ದೇನೆ, ಪ್ರಿನ್ಸಿಪಾಲ್ರಿಗೆ ಹೇಳ್ತಾ ಇದ್ದೇನೆ. ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗದಂಗೆ ಅವರಿಗೆ ಎಲ್ಲ ಸೌಕರ್ಯ ಕೊಡುವಂತ ಕೆಲಸವನ್ನು ನೀವು ಮಾಡಿ, ಹಣ ನಾನು ಕೊಡ್ತೇನೆ ಅಂತ ನಿಮ್ಗೆಲ್ರಿಗೂ ಭರವಸೆ ಕೊಡ್ತೇನೆ.